ಈ ಮನೆ ನಂದು, ಈ ಮನೆ ನಂದು, ಯಾರಿಗೂ ಕೊಡಲ್ಲ. ಈ ಮನೆ ನಂದು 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 ನಂದು. ಬಿಡೆ ನನ್ನ ಜುಟ್ಟು, ಬಿಡೆ ನನ್ನ ಜುಟ್ಟು. ನೀನು ನನ್ಗೆ ಹೊಡೆದು ಬಿಟ್ರೆ ಬಿಟ್ಬಿಡಲ್ಲ. ಬಿಡೆ ಬಿಡೆ, ಈ ಮನೆ ನಂದು ಕಣೆ, ಬಿಡೆ.
ಪ್ರತಿಭಾ, ಪ್ರತಿಭಾ,
ಈ ಮನೆ ನಂದು ಕಣೆ, ಈ ಮನೆ ನಂದು ಕಣೆ, ನಾನು ಯಾವತ್ತೂ ಕೊಡಲ್ಲ. ಈ ಮನೆ ಜಮೀನೆಲ್ಲ ನನ್ನ ಮಗು ಹೆಸ್ರಿಗಾಗಿದೆ, ಬಿಟ್ಬಿಡೆ, ಕೊಡಲ್ಲ ಕೊಡಲ್ಲ.
ಏ ಪ್ರತಿಭಾ, ಬೇಗ ಬಾರೆ ಇಲ್ಲಿ.
ಏನ್ ಲಕ್ಷ್ಮಕ್ಕಯ್ಯ ನೀನು ಮಲ್ಕೊಂಡಿರೋಣ ಬಿಡಲ್ಲ, ಏನ್ ಹೇಳು?
ಈ ಮನೆ ನಂದು ಕಣೆ, ಈ ಮನೆ ನಂದು. ಹೋಗೆ, ನನ್ನ ಜುಟ್ಟು ಬಿಡೆ, ನನ್ನ ಜುಟ್ಟು ಬಿಡೆ. ನೀನು ಹಿಡ್ಕೊಂಡು ಹೊಡೆದ್ರೆ ನೋಡು, ನಿನ್ ಗಂಡ ನಿನ್ನ ಹೊರಗಾಕ್ಬಿಡ್ತೀನಿ ಇವತ್ತು. ಬಿಡೆ ಬಿಡೆ, ಈ ಮನೆ ನಂದು, ನನ್ನ ಮಕ್ಳದು.
ಇದೇನ ಲಕ್ಷ್ಮಕ್ಕಯ್ಯ ಇವಳು ಅಷ್ಟೊತ್ತಿಂದ ಒಳ್ಳೆ ನಾಯಿ ಬಡ್ಕಣಂಗೆ ಮನೆ ನಂದು ನಮ್ಮ ಮನೆ ನಂದು ಅಂತ ಬಡ್ಕಂತಾವಳ, ನನ್ ಮಕ್ಳದು ನನ್ ಮಕ್ಳದು ಅಂತೇಳಿ.
ನಾನು ನಿನ್ನ ಹತ್ರ ಹಸಿಮೆಣಸಿನ್ಕಾಯಿ ಇಸ್ಕೊಮ ಅಂತ ಬಂದೆ. ಈಕೆ ನೋಡ್ರಿ ಮನೆ ನಂದು ಮನೆ ನಂದು ಮನೆ ನಂದು ಅಂತ ಬಡ್ಕೊಂತಾನೆ ಅವಳ. ಯಪ್ಪ, ಇಷ್ಟು ಮಾತಾಡ್ತಾವೆ, ಎದಳ್ತೀರಲ್ಲ, ಅದೆಂತ ಗೊರಕೆ ಹೊಡ್ಕೊಂಡು ಕನ್ಸ್ ಕಾಣಕತ್ತಾಳ.
ಯಪ್ಪ, ಆಗ್ಲೇ ಈ ಲೌಡಿ ನಮ್ಮನೆ ಮೇಲೆ ಕಣ್ಣಾಕವಳ. ಏನ್ ಆರಾಮಾಗಿ ಬೆಳ್ ಬೆಳಗ್ಗೆ ಮಲ್ಕೊಂಡು ಏನು ಅಗ್ಲಗನ್ಸ್ಕಂತವಳ. ಯಪ್ಪ ಯಪ್ಪ ಯಪ್ಪ, ಏ ಸೂಜಿ, ಲೇ ಸೂಜಿ,
ಈ ಮನೆ ನಂದು, ಈ ಮನೆ ನಾನು ಯಾರಿಗೂ ಕೊಡಲ್ಲ, ಈ ಮನೆ ನಂದೇ. ಏ ನಡಿಯವರ್ಗೆ, ಏ ಪರಮೇಶಪ್ಪ ನಡಿಯೋ. ಎಲ್ಲ ಹುಡಿ ಮಗನೇ ನಡಿಲಲ್ಲ ನೀನು, ನನಗೆ ಬೈತಿ, ಹೋಗು ಹೋಗು. ಏ ನಂದು ಮನೆ ನನ್ನ ಹೆಸ್ರಾಗಿರೋದು, ನನ್ನ ಹೆಸ್ರಿಗೆ ಆಗ್ಬಿಟ್ಟೈತಿ, ಹೋಗ್ರು.
ನೋಡ್ದ ಲಕ್ಷ್ಮಕ್ಕಯ್ಯ ಈಕಿಗೆ ಎಷ್ಟು ಕೊಬ್ಬ ಐತಿ. ಯಪ್ಪ ಯಪ್ಪ, ಅಯ್ಯಪ್ಪನ ಕರ್ಕೊಂಬಂದು ಇಟ್ಕೊಂಡವನೆ, ಅವನನ್ನೇ ಇದ್ ಮಾಡ್ತಾಳಂತ. ಒಂಚೂರು ಕಾಲ್ ಕೇರಿ ಇಲ್ಲ ಜುಟ್ಟು ಎಳಿತೀನಿ ಇರು, ಎದಳ್ತಾಳ.
ಏ ತೂ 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 ತೂ, ನಾನೇ ಕಾಲ್ ಹೊಡಿ ಕಾಲ್ ಮುಟ್ಲಿ, ಬೇಕಾ ನೀನೇ ಜುಟ್ಟೇಳಿ. ಅವಳನ್ ಮುಟ್ಟಕ್ಕೆ ನಂಗೊಂಥರ ಅಸಹ್ಯ ಆಗುತ್ತ ಅಂತ ಕೊಲ್ಕಚ್ಚ ಕೊಲ್ಗೆಚ್ಚವಳು.
ಯಮ್ಮ, ಯಮ್ಮ, ನನ್ ಜುಟ್ಟು, ನನ್ ಜುಟ್ಟು. ಏ ಏ ಯಾರು ಹಿಡ್ಕೊಂಡ್ರದು ಬಿಟ್ರೆ, ನೀನು ಹಿಂಗ್ ಹಿಡ್ಕೊಂಡಿದ್ರೆ ನನ್ನ ಜುಟ್ಟು ಬಿಟ್ರೆ. ಅಮ್ಮ ಅಮ್ಮ, ನನ್ನ ಜುಟ್ಟು.
ಏನೇ ಲೌಡಿ ಮುಂಡೆ ಬೆಳ್ ಬೆಳಗ್ಗೆ ಆಗ್ಲತ್ ಕಣ್ಸ್ಕಂತಿ, ಎದಳು ಮೆಕ್ಕ ಎದಳೆ.
ಏನು ನೀನು ಬಂದಿದ್ಯಾ? ಈ ಮನೆ ಮನೆ ಏ ಏ ಯಾರು ನನ್ನ ಜುಟ್ಟು ಹೇಳ್ತಿತ್ತು?
ಏ ತಿರಿಕಳೆ ಮಿಂಡ್ರು ಕೊಡ್ತಾಳೆ ಇತ್ತಾಗ, ಎದಕ್ಕೆ ತಕ್ ತಿರ್ಕೊಂಡು ಅವಳ ಜೊತೆ ಮಾತಾಡ್ತಿ? ಏನ ಮನೆ ನಿಂದು ಮನೆ ನಿಂದು ಮನೆ ನಿಂದು ಅಂತ ಬಡ್ಕೊಂತಿದ್ದಲ್ಲ, ಇತ್ತಕ್ ತಿರ್ಗಿ ಮಾತಾಡೆ.
ಯಪ್ಪ ಕಯ್ಯ, ನೀನು ಜುಟ್ಟು ಹೇಳ್ತಿತ್ತು, ನಂಗೆ ಹೆಂಗ್ ನೋಯ್ತೈತಿ. ಏನೋ ಕನ್ಸ್ ಬಿದ್ದಿತ್ತಪ್ಪ, ಅದಕ್ಕ ನಮ್ಮನೆ ನಂದು ಅಂದಿದ್ದು ನಿಂದಲ್ಲ ಕಯ್ಯೋ. ಯಪ್ಪ ಕೂದ್ಲು.
ಆ ಕೂದ್ಲನ್ನ ಕಟ್ ಮಾಡಿ ಕೈ ಕೊಟ್ಬಿಡ್ತೀನಿ ಹಿಂಗೆ ಆಡಿ ಅಂದ್ರ ನೀನು ಮುಚ್ಕೊಂಡು ಸುಮ್ಮನೆ ಹೋಗಿ ಕೆಲಸ ಮಾಡೋಗೆ. ನಮ್ಮ ಅಯ್ಯಪ್ಪ ಇಲ್ಲ ಹೆಂಗಿದ್ರವ, ನೀನ್ ಬಂದ್ ಎರಡು ತಿಂಗಳಾಯ್ತು ರಾಣಿ ಹಂಗ ಮಲ್ಕೊಳಕ ಇರೋದು, ಹೋಗಿ ಕೆಲಸ ಮಾಡು.
ಹ್ಞೂ ಸರಿ ಕಣಕಯ್ಯ, ಅಡುಗೆಗೆ ಏನು ಮಾಡಲಿ?
ಹೋಗಿ ಜೋಳದ ರೊಟ್ಟಿ ಎಣ್ಣೆ ಬದ್ನೆಕಾಯಿ ಮಾಡೋಗ ಹೋಗಿ, ನಮಗೂ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ಮಾಡು, ಬಂದು ತಿಂತೀವಿ. ಏನಾರು ಪಿತೂರಿ ಮಾಡ್ಬೇಕಲ್ಲ, ಕೈ ಕೈ ಮುರಿದು ಬಿಡ್ತೀನಿ. ಸಿ ಸಿ ಟಿವಿ ಹಾಕ್ತೀನಿ ಅಡುಗೆ ಮನೆಯಾಗ.
ಏನಕ್ಕಯ್ಯ ನೀನು ಹೇಳ್ತಿರೋದು? ಅಡುಗೆ ಮನೆಗೆ ಸಿ ಸಿ ಟಿವಿ ಹಾಕ್ಸಿಯಾ?
ಹ್ಞೂ, ಮನೆನೇ ಕರ್ಕೊಂಬಂದು ಹಾಕ್ತೀನಿ. ನಮ್ಮ ಮನ್ಯಾಗ ಕಾಯಿಗಡ್ಡೆಗಳು ತರಕಾರಿಗಳು ಸ್ವಲ್ಪ ಕಮ್ಮಿ ಐತಿದ್ದು, ಯಾವ್ದಲ್ಲ ಹುಡುಗರು ಎತ್ಕೊಂಡು ಹೋಗ್ತಾರ, ಆಮೇಲೆ ಕಾಳು ಕಡ್ಡಿ ಎಲ್ಲ ಅಂತೇಳಿ ಅದಕ್ಕೆ ಅಡುಗೆ ಮನೆಗೆ ಸಿ ಸಿ ಟಿವಿ ಹಾಕ್ತೀನಿ. ಹೋಗಿ ಎಣ್ಣೆ ಬದ್ನೆಕಾಯಿ ರೊಟ್ಟಿ ಮಾಡೋಗ ಹೋಗಿ ಸುಮ್ಕ ಒದ್ಬಿಟ್ಟನು ಸುಮ್ ಕೇಳ್ದಷ್ಟು ಕೇಳ್ಕೊಂಡು ಹೋಗು.
ಹ್ಞೂ ಸರಿ ಕಣಕ್ಕಯ್ಯ, ಆಯಿತು, ಹೋಗಿ ಮಾಡ್ತೀನಿ.
ಲಕ್ಷ್ಮಕ್ಕಯ್ಯ, ಕುಬೇರಣ್ಣಂಗ ರೊಕ್ಕ ಹೇಳಿದ್ವಲ್ಲ, ತಕೊಂಬಂದ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಬರ್ತಾರೇನ ಇವತ್ತು?
ಹ್ಞೂ ಕಣೆ ಪ್ರತಿಭಾ, ನೀನೊಂದ್ ಐವತ್ ಎರಡು ಲಕ್ಷ ಏನೋ ಕೇಳಿದ್ಯ ಅಂತಲ್ಲ, ಎರಡೂವರೆ ಎರಡು ಎರಡೂವರೆನೋ ತಂದು ಕೊಡ್ತೀನಿ ಅಂತಿದ್ರಪ್ಪ. ಹ್ಮ್ ಬರ್ತೀನಿ ಅಂತ ಅಂತಿದ್ರು.
ಏನು ಎರಡು ಎರಡೂವರೆ ಲಕ್ಷನಾ? ಯಪ್ಪ, ಇವ್ರು ಏನು ಮಾತಾಡ್ತಾರೆ ಇಲ್ಲ ನಿಂತ್ಕೊಂಡು ಕೇಳಿಸ್ಕೋಬೇಕು, ಏನು ಮಾತಾಡ್ತಾರ ಬಿಡ್ತಾರ ಅಂತೇಳಿ. ಎರಡೂವರೆ ಲಕ್ಷ ಯಾರು ಕೊಡ್ತಿರೋದು ಇವ್ರಗ? ಹ್ಞೂ ಯಾರು ಕೊಡ್ತಿರ್ಬೋದು? ನಾನೇ ಈಸ್ಕ ಮಡಿಕೋಬೇಕು. ಏನಾದರೂ ಪಿತೂರಿ ಮಾಡಿ ಎರಡೂವರೆ ಲಕ್ಷ, ಒಳ್ಳೊಳ್ಳೆ ಒಡವೆ ಒಳ್ಳೊಳ್ಳೆ ಸೀರೆ ಬರ್ತಾವ. ಬರಲಿ ಬರಲಿ, ಯಾರು ಬರ್ತಾರ?
ಪ್ರತಿಭಾ ಪ್ರತಿಭಾ, ಹಿಂದೆ ಸಿಂಚಿ ನಿಂತ್ಕೊಂಡು ಕೇಳಿಸ್ಕೊಂತಾಳೆ, ಜೋರಾಗಿ ಮಾತಾಡಿ, ನಮ್ ಪ್ಲಾನ್ ವರ್ಕೌಟ್ ಆಗುತ್ತೆ ಈಗ.
ಓ ಹೌದಾ ಲಕ್ಷ್ಮಕ್ಕಯ್ಯ, ಹಂಗಾರೆ ಸರಿ ಬಿಡು. ಬಂದ್ಮ್ಯಾಗ ಮಾತಾಡಿ ಎರಡೂವರೆ ಲಕ್ಷ ಈಸಿ ಏನಾದ್ರೂ ಒಡವೆ ಮಾಡಿಸಿ ಮಡಿಕೊಂಬಿಡ್ಬೇಕು. ಹೆಂಗಿದ್ರು ನಮ್ಮ ಮಾಯಪ್ಪ ಕಟ್ ಕೊಡ್ತಾನ? ಹಾಂ, ಕೊಡೋದ್ರಾಗ ತಿಂಗ ತಿಂಗ ಎಂಟು ಸಾವಿರ ಹತ್ತು ಸಾವಿರ ಕಟ್ಕೊಂಡು ಹೋಗ್ಬಿಟ್ರೆ ಆಯ್ತು, ಸಾಲ್ದಂಗೆ ಕೊಡ್ತಾವ್ರಲ್ಲ. ಆದ್ರೂ ಅಣ್ಣಂಗೆ ಮದ್ವೆನೇ ಆಗಿಲ್ಲ ಅಲ್ಲ?
ಹ್ಞೂ ಕಣೆ ಪ್ರತಿಭಾ, ಒಳ್ಳೆ ಹುಡುಗಿನ ಹುಡುಕ್ತಾವ್ರೆ, ಆದ್ರೆ ಅವನೇ ಆ ಹುಡುಗಿನ ಮದ್ವೆ ಆಗಲ್ಲ ಅಂತಾನಂತೆ. ಮದ್ವೆ ಆಗ್ಬಿಟ್ರೆ ಮಾತ್ರ ಫಾರಿನ್ಗೆ ಕರ್ಕೊಂಡು ಹೋಗೋದು ಕಣೆ ಅವನು, ಅಮೆರಿಕಕ್ಕೆ ಕರ್ಕೊಂಡು ಹೋಯ್ತಾರಂತೆ.
ಅಮೇರಿಕನಾ? ಏ ಇಲ್ಲಿಂದ ನಾನು ಅಲ್ಲೋಗು ಇರ್ಬೋದು ಹಂಗಾದ್ರೆ ಅಮೇರಿಕಾ.
ಹ್ಞೂ ಬಿಡಮ್ಮ, ಅಂತ ಪುಣ್ಯವಂತರು ಯಾರಿರ್ತಾರ ನೋಡಿ. ಒಳ್ಳೆ ಹುಡುಗಿ ಆದರೆ ಮಾಡ್ಕೊಬೋದಿತ್ತು, ಯಾವ್ದಾರು ಹುಡುಗಿರೇ ಸಿಗಲ್ಲಲ್ಲ ನೋಡು. ನಮ್ಮ ಬಾಂಡ್ಲಿ ಅಂತೇವಕ ಎಂಥವಾರು ಸಿಗ್ತಾವ, ಪಾಪ ಒಳ್ಳೆ ಹುಡುಗ್ರಿಗ ಎಣ್ಣೆ ಸಿಗಲ್ಲ. ಇಂಥವಕ್ಕಾದ್ರೆ ಹೇಳು, ಎಲ್ಲೆಲ್ಲಿಂದಾರು ಹುಡಿಕೊಂಬರ್ತಾವ ದರಿದ್ರದವು.
ಬಿಡೆ ಪ್ರತಿಭಾ, ನಾವ್ಯಾಕ ಕೆಟ್ಟದ್ ಮಾತಾಡಿ ನಾವ್ಯಾಕ ನಿಷ್ಠುರ ಮಾಡ್ಕೊಬೇಕು? ಮಾಡಿದವ್ರು ಅವರೇ ಪಾಪ ಅನ್ಭವಿಸ್ತಾರ. ಸರಿ, ಅವಣ್ಣ ಇವತ್ತು ಎರಡು ಲಕ್ಷ ರೂಪಾಯಿ ದುಡ್ಡು ತಕೊಂಡ್ ಬರ್ತಾನೇನೋ, ಬಂದ್ರ ಚಾಯ್ ಕೊಟ್ಟಿ ಚೆನ್ನಾಗಿ ಮಾತಾಡ್ಸ್ ಕಳ್ಸು. ಯಾವ್ದಾರು ಒಳ್ಳೆ ಹುಡುಗಿ ನೋಡಿ ನಾವೇ ಮದುವೆ ಮಾಡಿದ್ರೆ ಆಯ್ತು.
ಹ್ಞೂ ಸರಿ ಕಣ್ ಲಕ್ಷ್ಮಿ, ಸರಿ ನೀನು ಹೋಗಿರು, ನಾನು ಆಮೇಲೆ ನಿಮ್ಮ ಮನೆ ತಕ್ಕ ಬರ್ತೀನಿ. ಇಲ್ಲಾಂದ್ರೆ ಅಲ್ಲಿ ಮರದ ಹತ್ರ ಬಂದ್ಬಿಡು.
ಹ್ಞೂ ಸರಿ, ನಾನು ಹೋಗಿರ್ತೀನಿ ಬಾ. ಅಲ್ಲಿ ತೆಂಗಿನ ಮರದ ಹತ್ರ ಹೊಲ್ದ ಹತ್ರನೇ ಸಿಗೋಣ ಬಾ.
ಯಪ್ಪ, ಇವಳು ತಿರುಗಿದ್ರೆ ನಾನು ನಿಂತ್ಕೊಂಡು ಕೇಳಿಸ್ಕೊಂತವನೆ ಅಂತಾಳೆ. ಆ ಕಡೆಗೆ ಹೋಗ್ಬಿಡೋದೆ ಒಳ್ಳೇದು.
ಆಹಾ ಮಳ್ಳಿ, ಇಷ್ಟೊತ್ತ ನಿಂತ್ಕೊಂಡು ಕೇಳಿಸ್ಕೊಂಡು ಆ ಕಡೆಗೆ ಓಡೈತೀಯಾ? ನಿನಗೆ ಈ ಪಿತಿರಿ ಎಲ್ಲ ಮಾಡ್ರದು. ನೀನಂಗೆ ನೀನೆ ಹೆಂಗೋಯ್ತೀಯ ನೋಡುವೆ, ಸುಮ್ಮನಿರು. ಎಷ್ಟು ನಾಟಕ ಮಾಡ್ತೀಯಾ ಅದೆಲ್ಲ ಅನುಭವಿಸ್ತೀಯ ಕಿತ್ತೋದವಳೆ. ಏ ಸೂಜಿ, ನಾನೊಂದು ಸ್ವಲ್ಪ ಹೊರಗೋಗಿ ಬರ್ತೀನಿ ಕಣೆ, ಮನೆ ಹತ್ರ ಹುಷಾರು. ಬೇಗ ಈಗ ಅಲ್ಲೇ ಹಾಕ, ಎಲ್ಲೂ ಹೋಗಕ್ ಹೋಗ್ಬೇಡ.
ಹ್ಞೂ ಸರಿ ಕಣಕ್ಕಯ್ಯ. ಎರಡೂವರೆ ಲಕ್ಷ ಅಮೇರಿಕಕ್ಕೆ ಕರ್ಕೊಯ್ತಾನ ಅವನು. ಯಪ್ಪ, ನಾನು ತಾಯಿ ಆಗದೆ ಇಲ್ಲಿ ಹೊಟ್ಟೆಗೆ ಬಟ್ಟೆ ಕಟ್ಕೊಂಡಿನಿ. ಆ ವಿಚಾರ ಗೊತ್ತಾಗದೇ ಇರೋ ಥರ ನೋಡ್ಕೊಂಡು ಆಕೆ ಕುಬೇರನ ಜೊತೆ ನಾನೇ ಮದುವೆಯಾಗಿ ಓಡೋಗ್ಬಿಡ್ಬೇಕು. ಯಾರು ಈ ಕುಬೇರ? ನಾನು ನೋಡೇ ಇಲ್ಲಲ್ಲ ನಮ್ಮೂರಾಗ. ಯಾರಿರ್ಬೋದು?
ನನಗೂ ಅರ್ಥ ಆಯ್ತಿಲ್ಲಲ್ಲ, ಅಮೇರಿಕ ಕರ್ಕೊಂಡು ಹೋಯ್ತಾನ. ಹೆಂಗಿದ್ರು ಈ ಅಪ್ಪಂಗ ಮಗು ಐತೈತೆ ಅಂತೇಳಿ ನಂಬಿಸಿ ಸುಳ್ಳು ಹೇಳಿನಿ. ಹೆಂಗಾದ್ರೂ ಈ ಸುಳ್ಳನ್ನ ನಿಜ ಮಾಡ್ಕೊಂಡು ಇವನ ಹತ್ರ ಒಂದು ಎರಡು ಮೂರು ಲಕ್ಷ ದುಡ್ಡು ಕಿತ್ಕೊಂಡು ನನ್ನ ಕುಬೇರನ ಜೊತೆ ಓಡ್ ಹೋಗ್ಬಿಡ್ಬೇಕು. ಏನಾದರೂ ಮಾಡಿ ಅವನ್ನ ಒಲ್ಸ್ಕೊಂತೀನಿ. ಯಾವ ಹುಡುಗಿನೂ ಇಲ್ಲ ಅಂತಲ್ಲ. ನಾಳೆ ಇದ್ದೇ ಸೀರೆ ಹಾಕೊಳ್ಳೋದ್ರ ಬದಲು ಡ್ರೆಸ್ ಹಾಕೊಂಬಿಡ್ತೀನಿ ಅವ್ನು ಬರೋ ಟೈಮ್ಗೆ, ಯಾರೂ ಇಲ್ದಿರೋ ಥರ ಮಾಡಿ. ಮೊದಲು ನಮ್ಮ ಅಯ್ಯಪ್ಪಂಗೆ ಹೇಳಿ ಈತಂಗ ಪರಮೇಶಿ ಅಪ್ಪಂಗ ಒಂದು ಜೊತೆ ಬಟ್ಟೆ ತರ್ಸ್ಕೊಂತೀನಿ, ಕಪ್ಪು ಬಟ್ಟೆನ ತರ್ಸ್ಕೊಂಬ ತರ್ಸ್ಕೊಂಬ ನಾಳೆಗೆ ಹಾಕಂತೀನಿ ಅದನ್ನೇ.
ಅಲ್ಲ ಕಣೆ ಲಕ್ಷ್ಮಕ್ಕಯ್ಯ, ಲವರ್ ಬೈಕರ್ಸು ಅಂತೇಳಿ ಕುಬೇರ ಅಂತ ಏನೋ ಹೇಳಕತ್ತೀಯ, ಏನಿತ್ತು ಮರಮ?
ಲೇ ಪ್ರತಿಭಾ, ಹೇಳೋದ್ ಅರ್ಥ ಮಾಡ್ಕ. ಇವಳು ಪ್ರೆಗ್ನೆಂಟ್ ಅಲ್ಲ ಕಣೆ, ನಾಟಕ ಮಾಡ್ಕೊಂಡ್ ಬರ್ತಾವಳೆ. ಅವಳ ಹೊಟ್ಟೆ ಹತ್ರ ಬೇಕಾದ್ರೆ ನೋಡು, ಯಾವ್ದೋ ಬಟ್ಟೆ ಇಟ್ಕೊಂಡಾಳ, ಇವಳು ಪ್ರೆಗ್ನೆಂಟ್ ಅಲ್ಲ.
ಲಕ್ಷ್ಮಕ್ಕಯ್ಯ, ನೀನ್ ಏನ್ ಹೇಳ್ತಿದ್ಯಾ? ನಿಜ ಶಾಕಾಗ ವಿಚಾರನೇ ಹೇಳ್ತಿದ್ಯಾ? ಹಂಗಾದ್ರೆ ಇನ್ನ ಒಳ್ಳೆ ಕೆಲಸ ಅಲ್ಲ ಅವಳನ್ನ ಕಳ್ಸಕ? ಏನಾದ್ರೂ ಹೇಳಿ ಅವಳು ಬಸ್ರಿನೇ ಅಲ್ಲ ಅಂತೇಳಿ ಕಳ್ಸ್ಬಿಡ್ಬೋದಲ್ಲ.
ಅದಕ್ಕೆ ನಿನ್ನ ಗುಗ್ಗು ಗುಗ್ಗು ಅನ್ನೋದು ಹಳ್ಳಿ ಗಮಾರಿ. ಹೇಳೋದ್ ಅರ್ಥ ಮಾಡ್ಕ. ನೀನೇನೋ ಕಳ್ಸ್ಬಿಡ್ತಿ, ಕಳ್ಸರೆ ಏನಂತ ಹೇಳ್ತಾಳೆ ಹೇಳು? ಏ ಪರಮೇಶಿ ಅಪ್ಪಂಗ ನಿಮ್ ಮನೆ ಬಂದ್ಮೇಲೆ ಆಗೋಯ್ತಪ್ಪ, ಈಗ ಆಗೋಯ್ತು ಆಗೋಯ್ತು ಅಂತ ತಲೆ ತಿನ್ಬಿಡ್ತಾಳ. ಮನೆಯಿಂದನೇ ಹೊರ್ಗಾಕಣ ಸುಮ್ನಿರು, ಕುಬೇರಪ್ಪನ್ ಕರೆಸ್ತೀನಿ. ಅವಣ್ಣ ಪಕ್ತೂರುನು ಕಣೆ, ಕುಬೇರ ಅಂತೇಳಿ ಬರೀ ಐವತ್ತು ರೂಪಾಯಿ ಕೊಟ್ರೆ ಡ್ರಾಮಾ ಮಾಡ್ತಾನ ಅಂತವನ್ನ ಕರೆಸ್ತಿರೋದು. ಎರಡ್ ಲಕ್ಷ ತಂದು ಕೊಡ್ತೀನಿ ಅಂತೇಳಿ ಬರ್ತಾನೆ ಇವತ್ತು. ಯಾವಾಗ ನಾನ್ ಹೇಳಿದ ತರ ಮಾಡು, ಅವಳು ಹೆಂಗ್ ಚೇಂಜ್ ಆಯ್ತಾಳೆ ನೋಡುವಂತೆ ಸುಮ್ನ. ಆಮ್ಯಾಗ ಏನ್ ಹೇಳ್ಬೇಕು ಗೊತ್ತಾ, ಇವಳು ಯಾರು ಅಂದ್ರೆ ನಮ್ಮ ಮನೆ ಕೆಲ್ಸದವಳು, ಮದುವೆ ಆಗೈತಂದ್ರೆ ನಂಗೆ ಗೊತ್ತಿಲ್ಲ ಅನ್ನು, ಅವಳೆ ಹೆಂಗ್ ಚೇಂಜ್ ಆಯ್ತಾಳೆ ನೋಡುವಂತೆ.
ನಿಜ ಲಕ್ಷ್ಮಕ್ಕಯ್ಯ, ನಾನು ಬಸ್ರಿ ಅಂತ ನಂಬಿಟ್ಟಿದ್ನಲ್ಲ, ನೀನ್ ಹೇಳೋ ತನಕ ನನಗೂ ಗೊತ್ತಿದ್ದಿಲ್ಲ. ಈ ಮುಂಡೆಗೆ ಈಗಲ್ಲ, ಫಸ್ಟು ಇಲ್ಲಿಂದ ತೊಲಗ್ಲಿ, ಆಮೇಲೆ ಪರಮೇಶಿ ಅಪ್ಪಂಗೂ ಅವಳಿಗೂ ಇರೋದು. ಮೊದಲು ಆ ದರಿದ್ರದವಳು ಇಲ್ಲಿಂದ ಹೋಗ್ಬೇಕಷ್ಟೇ ಅಕ್ಕ.
ಹೋಗೇ ಹೋಗ್ತಾಳೆ ಕಣೆ, ಹೋಗದಂತ ಇಲ್ಲೇ ಜಾಂಡವರಕ ಇರ್ತಾಳ, ಎದಕ್ಕೆ ಇರ್ಸ್ಕೊಳ್ಳೋದವಳನ್ನ? ಎಂತ ಒಳ್ಳೆ ಕೆಲಸ ಮಾಡೋಳೆ ಅಂತ ಇರ್ಸ್ಕೊಬೇಕು, ಕಲ್ಸೋಣ ಸುಮ್ನಿರು. ನೋಡಿದ್ರಲ್ಲ ವೀಕ್ಷಕರೇ, ಈ ಸೂಜಿ ಪ್ರೆಗ್ನೆಂಟ್ ಅಲ್ಲ, ಹೊಟ್ಟೆ ಹತ್ರ ಬಟ್ಟೆ ಇಟ್ಕೊಂಡಿದ್ದಾಳೆ. ನನಗ್ ಗೊತ್ತಾಗುತ್ತೆ, ನಾವು ಅಷ್ಟು ಬಸ್ರಿ ಇರೋರ್ಗ ಅವಳು ಇಟ್ಕೊಂಡಿರೋದು ಯಾವ್ದು, ಇಟ್ಕೊಳ್ದೇ ಇರೋದು ಬಟ್ಟೆನ ಅಂತ ಯಾವ್ದು ಅಂತ ಗೊತ್ತಾಗಲ್ವಾ? ಆಡ್ಲಿ ಆಡ್ಲಿ, ದೇವ ನಾಟಕ ಮಾಡ್ತಾಳ, ಆಡ್ದಷ್ಟು ನಮ್ಗೆ ಒಳ್ಳೇದು. ಯಾವನ್ ಜೊತೆಗಾರು ಗಂಟಾಕಿ ಡ್ರಾಮಾ ಆಡೋನ್ ಜೊತೆ ಗಂಟ ಕಳಿಸ್ಬಿಟ್ಟು ಆಮ್ಯಾಗ ತಾನೇ ಇವಳು ಗ್ರಾಚಾರ ಬಿಡ್ಸೋದು. ಈ ಅಪ್ಪಂಗಿರೋದ ಆಮೇಲೆ ನನ್ ಗೆಳತಿ ಜೀವನ ಸರಿ ಮಾಡೇ ಮಾಡ್ತೀನಿ. ಲಕ್ಷ್ಮಕ್ಕ ಅಂದ್ರೆ ಏನ್ ತಿಳ್ಕೊಂಡ್ಬಿಟ್ಟವ್ರೆ ಎಲ್ಲಾರನು. ನನ್ನ ನನ್ ಗೆಳತಿ ಜೀವನನ ಸರಿ ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.